ಶೀರ್ಷಿಕೆ: ಲೈಫ್ ಅಂದರೆ ಇಷ್ಟೇನೆ, ವಿಧಿಗರ್ಭ ಸಂಜಾತ. ಹುಟ್ಟು ಆಗಿದೆ ಅಂದರೆ ಯಾವತ್ತಾದರೂ ಒಂದಿನ ಸಾವು ಬಂದೇ ಬರುತ್ತೆ. ಅಮೃತ ಕುಡಿದವರು ಇಲ್ಲಿ ಯಾರೂ ಇಲ್ಲ. ಎಲ್ಲರೂ ತಾಯಿ ಎದೆ ಹಾಲನ್ನೇ ಕುಡಿದವರು, ಸಮಾಜ ನಡುವೆ ಬೆಳೆದವರು. ಇರೋ 4 ದಿನದಲ್ಲಿ ಬರೀ ದುಶ್ಮನ್ನು, ದಾದಾಗಿರಿ, ಹೊಟ್ಟೆ ಕಿಚ್ಚು ಹೊತ್ಕೊಂಡು, ರೋಗ ರುಜಿನ ಅನ್ನೋ ಕಾಯಿಲೆನ ಮೈಗೆ ಅಂಟಿಸ್ಕೊಂಡು, ಬೇಡದ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಂಡು, ಆಕ್ಸಿಡೆಂಟೋ ಕೊಲೆಯೋ ಸೂಸೈಡೋ ಆಗಿ ಮಧ್ಯದಲ್ಲೇ ಹೋಗೋದ್ರಲ್ಲೇ ಎಕ್ಸ್ಪರ್ಟು ನಮ್ಮ ಜನ. ದೇವರು ವರ ಕೊಟ್ಟು ಕಳಿಸಿದ್ರು ಶಾಪ ಮಾಡ್ಕೊಂಡು ಬದುಕೋ ಮಕ್ಕಳು ನಾವುಗಳು. ಹೊಳಪಿರೋ ಮೈ ಸುಕ್ಕಾಗಬೇಕು, ಪ್ರಾಯಕ್ಕೆ ಮುಪ್ಪಾಗಬೇಕು, ಚಿಗುರೆಲೆ ಹಣ್ಣೆಲೆ ಆಗಬೇಕು, ಹಣ್ಣೆಲೆ ತರಗೆಲೆ ಆಗಬೇಕು, ಹೂವು ಹಣ್ಣಾಗಬೇಕು, ಹಣ್ಣು ಆಹಾರ ಆಗಿ ಬೀಜದ ರೂಪ ಪಡೆದು ಮತ್ತೆ ಹುಟ್ಟಿ ಬರಬೇಕು, ಜೀವನ ಚಕ್ರ ಪೂರ್ಣ ಆಗಬೇಕು. ಲೈಫ್ ಅಂದರೆ ಇಷ್ಟೇ. ಮರಳಿ ಮಣ್ಣಿನೆಡೆಗೆ ನಾವು ಪಯಣ ಬೆಳೆಸಬೇಕು. ಪ್ರಕೃತಿಯಲ್ಲೇ ಹುಟ್ಟಿ ಪ್ರಕೃತಿಯಲ್ಲೇ ಲೀನ ಆಗಬೇಕು. ಸುಮ್ಮನೆ ಬದುಕಬಾರ್ದು. ಸಾಯೋದ್ರೊಳಗೆ ನಮ್ಮದೇ ಐಡೆಂಟಿಟಿಯನ್ನು ಸಮಾಜ ನಡುವೆ ಬಿಟ್ಟೋಗಿರಬೇಕು. ಇಲ್ಲ ಅಂದರೆ ಒಂದೆರಡು ತಲೆಮಾರು ನಮಗೆ ಶ್ರಾದ್ದ ಮಾಡುತ್ತೆ, ಆ ನಂತರ ನಮ್ಮನ್ನು ಮರೆತೋಗುತ್ತೆ. ಪಯಣ ಉಸಿರು ಬಂದ ಮೇಲೆ ಪ್ರಾರಂಭ ಆಗಿದ್ದು ಉಸಿರು ನಿಲ್ಲೋವರೆಗೂ ಹೋಗ್ತಾನೇ ಇರುತ್ತೆ. ಮಧ್ಯದಲ್ಲಿ ನಾವೇ ಚೈನ್ ಎಳ್ಕೊಂಡು ಸ್ಟಾಪ್ ಮಾಡ್ಕೊಬಿಡ್ತೀವಿ. ಅದರಲ್ಲೂ ಯೌವನದಲ್ಲಿ ಇಂತಹದ್ದು ಆಗೋದು ಸರ್ವೇ ಸಾಮಾನ್ಯ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಅಂತ ಇರೋದು ಮಾಮೂಲಿ. ನಾವೇ ಎಲ್ಲವನ್ನು ಕಲಸು ಮೇಲೋಗರ ಮಾಡಿಕೊಂಡು ಬದುಕೋದು. ನಗು ನಗುತ್ತಾನು ಬದುಕನ್ನು ಲೀಡ್ ಮಾಡ್ಬೋದು. ಅಳುತ್ತಾ ನಾಲ್ಕು ಜನಕ್ಕೆ ಕಿರಿಕಿರಿ ಮಾಡಿಕೊಂಡು ಸಹ ಬದುಕ್ಬೋದು. ಆಯ್ಕೆ ಮಾತ್ರ ನಮ್ಮದೇ ಕಣ್ರಿ. ವಿಧಿಗರ್ಭ ಸಂಜಾತ.